ಎಲ್ಲ ವೇದಿಕೆ ಸ್ವಲ್ಪ ಕ್ಲಿಯರ್ ಮಾಡ್ಬೇಕು ಸರ್. ಸರ್ ಇಲ್ಲಿ ಅಣ್ಣ ಸ್ವಲ್ಪ ವೇದಿಕೆ ಕ್ಲಿಯರ್ ಮಾಡಬೇಕು. ಬನ್ನಿ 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 ಸರ್, ಬನ್ನಿ ಬನ್ನಿ, ಆಯ್ತಲ್ಲ, ಬೇಗ ಬನ್ನಿ.
ವೇದಿಕೆ ಮುಂಭಾಗದಲ್ಲಿರ್ತಕ್ಕಂಥವ್ರು ಯಾರು ಪಿ ಎ ಗನ್ಮಾನಗಳು ನಮ್ಮ ಕಾರ್ಯಕರ್ತರಿದ್ದೀರಾ ಎಲ್ಲ ಈ ಕಡೆ.
ವಂದೇ ಮಾತರಂ ಸುಜಲಾ ಸಸ್ಯಶ್ಯಾಮಲಾಂ ಮಾತರಂ ವಂದೇ ಪುಲಕಿತಯಾಮಿನಿ ಫುಲ್ಲಕುಸುಮಿತ ದ್ರುಮದಲ ಸುಮಧುರವಾಸಿನಿ ಸುಖದಾಂ ವರದಾಂ ಮಾತರಂ ವಂದೇ ಮಾತರಂ ವಂದೇ ಮಾತರಂ. ಧನ್ಯವಾದ ಎಲ್ಲರಿಗೂ.
ಎಲ್ರಿಗೂ ನಮಸ್ಕಾರ. ಕಾಂಗ್ರೆಸ್ ಪಾರ್ಟಿ ಕಿ ಸಂಘಟನೆಯ ಚತುರರು, ಕರ್ನಾಟಕದ ಬಂಡೆ, ಮಾನ್ಯ ಜನಮೆಚ್ಚಿದ ಉಪಮುಖ್ಯಮಂತ್ರಿಗಳಾದಂತಹ ಡಿ ಕೆ ಶಿವಕುಮಾರ್ ಸಾಹೇಬರಿಗೆ ಕ್ರಮಕ್ಕೆ ಕೋರುತ್ತೇನೆ. ನಮ್ಮ ನೆಚ್ಚಿನ ಎಐಸಿಸಿಯ ಕಾರ್ಯದರ್ಶಿಗಳಾದಂತಹ ನಮ್ಮ ಇಂಧನ ಇಲಾಖೆಯ ಇಂಧನ ಸಚಿವರಾದಂತಹ ಹಿರಿಯ ನಾಯಕರು ಕೆ ಜೆ ಜಾರ್ಜ್ ಸಾಹೇಬರು ಬಂದಿದ್ದಾರೆ. ಅವರಿಗೆ ಕಾರ್ಯಕ್ರಮಕ್ಕೆ ಆದರಪೂರ್ವಕವಾದ.
ದೇಶದ ಜನಸಂಖ್ಯೆ ಇಲ್ಲೇನು ನಾವು ಸೇರಿದ್ದೀವಿ ಇದ್ರ ಮೂರು ಪಟ್ಟು ಹೊರಗಡೆ ಇರ್ತಕ್ಕಂಥದ್ದನ್ನ ನಾವೆಲ್ಲ ಗಮನಿಸಿದ್ದೇವೆ. ಆದ್ರೆ ನಮ್ಮ ಅಧ್ಯಕ್ಷರ, ಎ I C C ಮುಖಂಡರ ಸೂಚನೆ ಮೇರೆಗೆ ಇವತ್ತು ನಾವೆಲ್ಲ ಈ ಒಂದು ಸಮಾವೇಶದಲ್ಲಿ
ಹೇಳಲಿಕ್ಕೆ ನಾವೆಲ್ಲ ಆತುರರಾಗಿದ್ದೇವೆ. ಈ ಸಂದರ್ಭದಲ್ಲಿ ಒಂದೇ ಒಂದು ಮಾತನ್ನು ಹೇಳ್ತೇನೆ.
ಏನೇ ಹೊರ ಜಿಲ್ಲೆಗಳಲ್ಲಿ, ಹೊರ ರಾಜ್ಯದಲ್ಲಿ ಹಾಸನ ಅಂತ ಹೇಳಿದ್ರೆ ಒಬ್ಬರೇ ಒಬ್ಬರ ಕೈವಶ. ಈ ಹಿನ್ನೆಲೆಯಲ್ಲಿ ಹಾಸನದಲ್ಲಿ ಕಾರ್ಯಕರ್ತರ ಶಕ್ತಿ ಇದೆ. ನಾನು
ಪ್ರದೇಶ ಕಾಂಗ್ರೆಸ್ ಸಮಿತಿಯ ಅಧ್ಯಕ್ಷರಾಗಿ ಕೊಡ್ತೀರಿ. ಇವತ್ತು ಪಾದಯಾತ್ರೆ ಮೂಲಕ ಅಥವಾ ಹಳ್ಳಿಗೆ ಊರೂರಿಗೆ ಹೋಗ್ತೀವಿ ಅಂತ ಹೇಳ್ಕೊಂಡು ಹೊರಟಿದ್ದೀರಿ. ಏನ್ ಉತ್ತರ ಕೊಡ್ತಾ ಇದ್ದೀರಿ? ನಿಮ್ಮೆಲ್ಲರ ಕರೆಗೆ ಹೋಗೊಟ್ಟು ಬಂದಿರತಕ್ಕಂತ ಕರ್ನಾಟಕ ಉಸ್ತುವಾರಿ ಪ್ರಧಾನ ಕಾರ್ಯದರ್ಶಿ, ಎಲ್ಲ ಸಚಿವ ಸಂಪುಟದ ಗೌರವಾನ್ವಿತ ಸಚಿವರುಗಳೇ, ಈ ಕಾರ್ಯಕ್ರಮವನ್ನ ಇಷ್ಟೊಂದು ಅದ್ದೂರಿಯಾಗಿ ಅವರು ನಡ್ಕೊಳ್ತಾ ಇರ್ತಕ್ಕಂಥ ನಡವಳಿಕೆಗಳಿಗೆ ಉತ್ತರ ಕೊಡಬೇಕು ಅಂತೇಳಿ ಜನಕಲ್ಯಾಣ ಸಮಾವೇಶವನ್ನು ಇವತ್ತು ಐದು ಗ್ಯಾರಂಟಿಗಳನ್ನು ನಾವು ಅನುಷ್ಠಾನ ಮಾಡಿದ್ದೇವೆ. ಬಹುಶಃ ನಿಮಗೆ ಹೊಟ್ಟೆ ಉರಿ ತಡ್ಕೊಳಕ್ಕಾಗದೇ ಇರಬಹುದು, ಆದ್ರೆ ಇಲ್ಲಿ ಮಾತ್ರ ಕಾಂಗ್ರೆಸ್ ಪಕ್ಷ ಹಣಕಾಸಿನಲ್ಲಿ ದಿವಾಳಿ ಎದ್ದೋಗಿದೆ. ಸ್ನೇಹಿತರೆ, ಇವತ್ತು ನಾನು ಈ ವೇದಿಕೆಯ ಮೂಲಕ ಭಾರತೀಯ ಜನತಾ ಪಾರ್ಟಿಯವರಿಗೆ ಹೇಳೋದಕ್ಕೆ ಬಯಸ್ತೇನೆ, ಕೊಟ್ಟಿದ್ರೆ ನೀವೇನು ನಮ್ಮನ್ನು ಅಲ್ಲಾಡ್ಸೋದಕ್ಕಾಗೋದಿಲ್ಲ. ಅದಕ್ಕೆ ವಿರುದ್ಧವಾಗಿ ಮೂರು ಚುನಾವಣೆ
ತೀರ್ಮಾನವನ್ನ ತಗೊಂಡ ಮೇಲೆ ನೀವೆಲ್ಲ ಸೇರಿ ನೂರ ಮೂವತ್ತಾರು ಜನ ಏನು ಇವರೆಂತ ಕೋರ್ಟ್ಗಳು ಕೊಡ್ತಾವಲ್ಲ ತೀರ್ಮಾನ.
ಸನ್ಮಾನ್ಯ ಶಿವಪ್ಪನವರಿಗೆ ಧನ್ಯವಾದಗಳು. ಈಗ ನಮ್ಮ ನಿಮ್ಮೆಲ್ಲರ ನಾಯಕರು.
ಮಂತ್ರಿಮಂಡಲದ ಎಲ್ಲ ನಮ್ಮ ಮಹಾ ಮಂತ್ರಿಮಂಡಲದ ಎಲ್ಲ.
ಕೊನೆಯ ಭಾಷಣಕ್ಕಿಂತ ಮುಂಚಿತವಾಗಿ ಮನವಿಯನ್ನು ಮಾಡ್ತೇನೆ. ಎಲ್ಲರಿಗೂ ನನ್ನ ನಮಸ್ಕಾರಗಳು. ಜೈ ಭೀಮ್, ಜೈ ಭೀಮ್, ಜೈ ಜೈ.
ಮಹಿಳೆಯರು ಇವತ್ತು ಅಧಿಕಾರಕ್ಕೆ ಬಂದಿದ್ದಾರೆ. ಇದಕ್ಕೆ ಸಾಕ್ಷಿ ನಾವು ರಾಜೀವ್ ಗಾಂಧಿ ಅವರು ತಗೊಂಡಂತ ಎಪ್ಪತ್ಮೂರು ಎಪ್ಪತ್ನಾಲ್ಕು ಸ್ಥಾನಮಾನವನ್ನ ಮಹಿಳೆಯರು ಕೊಟ್ಟಂತ ಕೀರ್ತಿ ಅದು ಜಿಲ್ಲಾ ಪಂಚಾಯತಿ, ತಾಲೂಕು ಪಂಚಾಯತಿ, ನಗರಸಭೆಗಳಲ್ಲಿ.
ರಾಜ್ಯಸಭಾ ಸದಸ್ಯರುಗಳೇ, ಮಾಜಿ ಶಾಸಕರುಗಳೇ.